ಬಂಧುಗಳೇ, ನಿಮಗೆಲ್ಲ ಗೊತ್ತಿದ್ದ ಹಾಗೆ ಸುಮಾರು ಈ ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ವಿಚಾರಗಳು ನಡೆದು ಹೋಗಿವೆ. ಈಗ ನಾನು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದ ವಿಚಾರ ಇಷ್ಟೇ. ನನಗೆ ಒಂದಷ್ಟು ಧಾರ್ಮಿಕ ಮುಖಂಡರು ಹಾಗೂ ಸುಮಾರೆಲ್ಲ ಧಾರ್ಮಿಕ ಜನರು ಸಿಕ್ಕಿದಾಗ ಈ ಬಗ್ಗೆ ವಿಚಾರಿಸ್ತಿದ್ದಾರೆ. ಇದು ಏನಾಗ್ತದೆ, ಇದರ ಮುಂದಿನ ಒಂದು ರೂಪುರೇಷೆ ಏನು, ಏನಾಗ್ತಾ ಉಂಟು, ಯಾಕೆ ಅಲ್ಲಿ ನಿಂತಿದೆ, ಮುಂದೆ ಅದನ್ನು ಹೇಗೆ ಮಾಡುವುದು ಅನ್ನೋ ಬಗ್ಗೆ ಅವರು ಅವರಿಗೆಲ್ಲ ಜಿಜ್ಞಾಸೆ ಇದೆ. ಅದೇ ರೀತಿ ನಮ್ಮ ವಿರೋಧ ಪಕ್ಷದವರು, ನಮ್ಮ ಶಾಸಕರಿರ್ಬೋದು ಅಥವಾ ಅವರ ಹಿಂದೆ ತಿರುಗುವವರಿರ್ಬೋದು, ಅವರೆಲ್ಲ ಅಪಪ್ರಚಾರವನ್ನು ಮಾಡ್ತಿದ್ದಾರೆ. ಉದಯ ಶೆಟ್ಟರಿಂದ ಇದು ನಿಂತಿದೆ ಅಥವಾ ಕಾಂಗ್ರೆಸ್ ಪಕ್ಷದವರು ನಿಲ್ಲಿಸಿದ್ದಾರೆ ಎಂಬ ಗುರುತರವಾದ ಅಪ ಅಪವಾದವನ್ನು ಹಿಂದಿನಿಂದ ಜನರಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸೈಡಿಂದ ಬಹಳ ಒಂದು ಸ್ಪಷ್ಟವಾದ ವಿಚಾರ ಏನಂದ್ರೆ, ನಿಮಗೆಲ್ಲ ಗೊತ್ತಿದ್ದ ಹಾಗೆ ಇದು ಏನಾಗಿತ್ತು, ಇದು ನಕಲಿ ಆಗಿತ್ತು, ತೊಂದರೆ ಆಗಿತ್ತು, ಒಂದು ವೇಳೆ ಜನರ ತಲೆಗೆ ಬೀಳ್ತಿತ್ತು ಅಂತೇಳಿ ಗೊತ್ತಿದ್ದಾಗ ಹೇಳಿದಾಗ ಅದನ್ನು ಸರ್ಕಾರದ ಮೂಲಕ ಅಥವಾ ಡಿ ಸಿ ಅವರು ಅದರಲ್ಲಿಂದ ತೆರವುಗೊಳಿಸುವ, ಅರ್ಧ ಅಂಶ ತೆರವುಗೊಳಿಸುವ ಕೆಲಸವನ್ನು ಮಾಡಿದರು. ಅದು ಮಾಡಿದ ನಂತರ ಈಗ ಅದನ್ನು ಪುನರಪಿ ಮಾಡಲಿಕ್ಕೆ ಯಾವುದೇ ಒಂದು ಸಂಘ ಸಂಸ್ಥೆ ಇರ್ಬೋದು ಅಥವಾ ಧಾರ್ಮಿಕ ಮುಖಂಡರಿರ್ಬೋದು ಅಥವಾ ಪಕ್ಷಾತೀತವಾಗಿ ಒಂದು ಅದನ್ನು ಮಾಡಬೇಕೆನ್ನುವ ಜಾಗೃತಿ ಸಮಾಜದಲ್ಲಿ ಒಂದು ಜಾಗೃತಿ ಮೂಡಿಸುವ ಯಾರೇ ಬಂದು ಎದುರು ಮಾಡೋದಾದ್ರು ಆ ಬಗ್ಗೆ ಸರ್ಕಾರದಿಂದ ಯಾವುದೇ ತರದ ಸಹಕಾರ ಇರ್ಬೋದು ಅಥವಾ ನಾವು ಅದರಲ್ಲಿ ಸೇರಿಕೊಳ್ಳುವುದಿರ್ಬೋದು, ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಯಾವಾಗಲೂ ಸಿದ್ಧರಿದ್ದೇವೆ. ಆಗ ಇದು ಮುಂದೆ ಪರಶುರಾಮ ನಿಜವಾದ ನೈಜವಾದ ನೈಜವಾದ ಕಂಚಿನ ಮೂರ್ತಿ ಅಲ್ಲಿ ಸ್ಥಾಪನೆ ಆಗಬೇಕು. ಅದು ಕೇವಲ ಒಂದು ಚುನಾವಣೆಯ ಸೊತ್ತಾಗಬಾರದು. ಅದರ ರಾಜಕೀಯವಾಗಿ ಯಾವುದೇ ಒಂದು ರಾಜಕೀಯ ಬೆಳೆ ಬೇಯಿಸಿಕೊಳ್ಳುವ, ಅದು ರಾಜಕೀಯವಾಗಿ ಅದನ್ನು ಉಪಯೋಗಿಸಿಕೊಳ್ಳಬಾರದು ಎನ್ನುವುದು ನಮ್ಮ ಉದ್ದೇಶ. ಈ ಚಿಂತನೆಯಲ್ಲಿ ಸುಮಾರಷ್ಟು ನಮ್ಮ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ತಂತ್ರಿಗಳಿರ್ಬೋದು, ನಾವು ಯಾವುದೇ ಒಂದು ಟೆಂಪಲ್ಗೆ ಹೋದಾಗ ಅಲ್ಲಿಯ ಧಾರ್ಮಿಕ ಮುಖಂಡರಿರ್ಬೋದು ಅಥವಾ ಭಟ್ರಿರ್ಬೋದು, ಅವರೆಲ್ಲ ಕೇಳುವುದು, ಹಣ ನೆಕ್ಸ್ಟ್ ಏನ್ ಮಾಡ್ತೀರಾ ಎಲ್ಲ ಹೇಳ್ತಿದ್ದಾರೆ, ಆ ಇದು ಯಾಕೆ ನಿಂತಿದೆ ಅನ್ನೋ ಬಗ್ಗೆ. ನನಗೆ ಅದು ಬರೀ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೇನೆ. ಅದನ್ನು ಹೇಗೆ ಆಗ್ಬೇಕಂತೇಳಿ ಒಂದು ಎಲ್ಲರ ಎಲ್ಲರನ್ನು ಕುತ್ಕೊಳಿಸಿ ಮಾತಾಡಿ ಒಂದು ಎಲ್ಲರ ಚಿಂತಕರ ಚಾವಡಿ ಸರ ತರ ಮಾಡಿ ಅದನ್ನು ಮಾಡಲಿಕ್ಕೆ ಯಾರೊಬ್ಬರು ಕಾರ್ಕಳದವರಾಗ್ಬೋದು, ಉಡುಪಿ ಜಿಲ್ಲೆಯವರಾಗ್ಬೋದು, ಯಾರು ಎದುರು ಬಂದರು ಅಥವಾ ಯಾವುದೇ ಸಂಘ ಸಂಸ್ಥೆ ಎದುರು ಬಂದರು ಅದನ್ನು ಮಾಡಲಿಕ್ಕೆ ನಾವು ಅವರೊಟ್ಟಿಗೆ ಕೈ ಜೋಡಿಸಿಕೊಂಡು, ಯಾಕಂದ್ರೆ ಬಿಜೆಪಿ ಸರ್ಕಾರ ಇರುವಾಗಲೇ ಎರಡೆರಡು ಸಲ ಅದನ್ನು ಗೋಮಾಳ ಜಾಗ ಅಂತೇಳಿ ಜಾಗದ ಫೈಲ್ ಅನ್ನು ರಿಜೆಕ್ಟ್ ಮಾಡಿದ್ದಾರೆ. ಇವತ್ತಿನ ತಪ್ಪನ್ನು ಒಪ್ಕೊಳ್ಳಿ ರೆಡಿ ಇರುವ ಮನಸ್ಥಿತಿಯವರಿದ್ದಾರೆ. ಹಾಗಾಗಿ ಅವರ ಬಗ್ಗೆ ಮಾತಾಡೋದ್ರಿಂದ ಅವರಿಂದಾಗಿ ಎಷ್ಟು ಅಧಿಕಾರಿಗಳು ಬಲಿಯಾದರು, ಇನ್ನಷ್ಟು ಜನ ಆಗ್ಬೋದು. ಅದರ ಸಂಪೂರ್ಣ ತನಿಖೆ ಆಗುವಾಗ ಈ ಈಗಾಗಲೇ ಚಾರ್ಜ್ ಶೀಟ್ ಹಾಕುವ ಹಂತದಲ್ಲಿದೆ. ಅದು ಸಂಪೂರ್ಣವಾಗಿ ಚಾರ್ಜ್ ಶೀಟ್ ಹಾಕಿದ ನಂತರ ಅದರ ಬಗ್ಗೆ ಏನಂತ ಎಲ್ಲ ಗೊತ್ತಾಗ್ಬೋದು. ಅದು ತನಿಖೆ ಹಂತದಲ್ಲಿದೆ, ಕೋರ್ಟಲ್ಲಿದೆ, ಬೇರೆ ಬೇರೆ ಹಂತದಲ್ಲಿದೆ ತನಿಖೆ. ಅದು ತನಿಖೆ ಇನ್ನಷ್ಟು ವಿಳಂಬ ಆಗ್ಬೋದು. ಆ ವಿಳಂಬ ಧೋರಣೆಯಿಂದ ಅಲ್ಲಿ ಮೂರ್ತಿ ಆಗೋದಕ್ಕೆ ಅಡ್ಡ ಆಗಬಾರ್ದು. ಅದರಿಂದ ಯಾವುದೇ ಒಂದು ಒಳ್ಳೆಯ ಮನಸ್ಸಿನ ಸಂಘ ಸಂಸ್ಥೆ ಇರ್ಬೋದು ಅಥವಾ ಎಲ್ಲರೂ ಒಟ್ಟುಗೂಡಿ ತಗೊಂಡು ಹೋಗುವ ಮನಸ್ಥಿತಿ ಅವರಿದೆ. ಈಗ ನಮ್ಮಲ್ಲಿ ಒಂದು ಮಿಯಾರಿನ ದೇವಸ್ಥಾನ ಇತ್ತು, ಉತ್ತಮವಾದ ವಿಷ್ಣುಮೂರ್ತಿ ದೇವಸ್ಥಾನ ಇತ್ತು. ಅದಕ್ಕೆ ನಮ್ಮಲ್ಲಿ ಗಣಪತಿ ಹೆಗಡೆ ಅಂತ ಅವರೊಂದು ಆಟ ಅದನ್ನು ಉಸ್ತುವಾರಿ ತಗೊಂಡ್ರು. ಬಹಳ ಚಾರಿತ್ರಿಕ ಸಮಾಜದಲ್ಲಿ ಸಂಪೂರ್ಣ ಆಯಿತು. ಅಂತ ಯಾರು ಧಾರ್ಮಿಕ ಮುಖಂಡರು ಎದುರು ಬಂದ್ರು ಇರ್ಬೋದು, ಅಂತವರನ್ನು ಚಿಂತಕರ ಚಾವಡಿ ಅಂತ ಮಾಡಿ ಅಲ್ಲಿ ಏನೋ ದೈವಗಳದ್ದು ತೊಂದರೆ ಇದೆ, ದೇವರ ತೊಂದರೆ ಇದೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಅದೆಲ್ಲವನ್ನು ಸರಿ ಮಾಡಿಸ್ಕೊಂಡು ಮುಂದೆ ಹೋಗುದಾದ್ರೆ ಅದಕ್ಕೆ ನಮ್ಮ ಪಕ್ಷದಿಂದ ಹಾಗೂ ಉದಯ ಶೆಟ್ಟಿ ಹಾಗೂ ನಮ್ಮ ಪರಶುರಾಮ ತೀರ್ಪಾರಕ ಸಮಿತಿ ಎಲ್ಲದರಿಂದ ಸಂಪೂರ್ಣವಾದ ಸಹಕಾರ ಕೊಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಎನಿ ಟೈಮ್. ಉಸ್ತುವಾರಿ ಸಚಿವರಾಗಿರುವಾಗ, ಮಿನಿಸ್ಟರ್ ಆಗಿರುವಾಗಲೇ ಫೈಲ್ ರಿಜೆಕ್ಟ್ ಆಗಿದ್ದು ದಾಖಲೆ ಸಮೇತ ಇದೆ. ಮೊನ್ನೆ ಪತ್ರಿಕೆಯಲ್ಲಿ ಸಹ ಅದರ ಬಗ್ಗೆ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆ ನಂತರ ಈಗ ಅದು ನಿಜವಾದ ಅಲ್ಲಿ ನಿಜವಾದ ಕಂಚಿನ ಮೂರ್ತಿ ಆಗಬೇಕು. ಅದು ನಿರ್ಮಿತಿ ಕೇಂದ್ರ ಮಾಡ್ತಾರೋ ಯಾರು ಮಾಡ್ತಾರೋ ಗೊತ್ತಿಲ್ಲ. ನಿರ್ಮಿತಿ ಕೇಂದ್ರದಿಂದ ಆಗದಿದ್ರೆ ಒಳ್ಳೇದು, ಯಾಕಂದ್ರೆ ಅವರು ಒಂದ್ಸಲ ಮಾಡಿ ಫೇಲ್ ಆಗಿದ್ದಾರೆ. ಮತ್ತೆ ಅದನ್ನು ಮುಟ್ಲಿಕ್ಕೆ ಹೋಗುವವರಷ್ಟೇ, ಅಷ್ಟೇನು ಸುಲಭ ಇಲ್ಲ. ಯಾಕಂದ್ರೆ ಒಂದ್ಸಲ ಮುಟ್ಟಿದ ಒಬ್ಬ ಸಸ್ಪೆಂಡ್ ಆದ, ಒಬ್ಬರು ಜೈಲಿಗೆ ಹೋದ್ರು. ಅದರಿಂದ ಪರಶುರಾಮನ ಮೂರ್ತಿ ವಿಷಯವನ್ನು ಅಲ್ಲಿ ಬೈಲೂರಲ್ಲಿ ಮುಟ್ಲಿಕ್ಕೆ ಅದು ಸಣ್ಣ ವಿಚಾರ ಅಲ್ಲ. ಅದರಿಂದ ನನ್ನ ಒಂದು ಉತ್ತರ ಏನಂದ್ರೆ ಅದು ಹಾಗೆ ಅಲ್ಲಿ ಕಟ್ಟಾಗಿ ಇನ್ನು ಉಳಿಬಾರದು, ಅದು ಮುಂದೆ ಹೋಗಬೇಕು. ಅದರ ತನಿಖೆ ಇರ್ಬೋದು ಅಥವಾ ಅದರ ಬಗ್ಗೆ ಮುಂದೆ ಯಾವುದೇ ಕಾನೂನು ಕ್ರಮ ಇರ್ಬೋದು. ಕಾನೂನು ಚೌಕಟ್ಟೊಳಗೆ ಏನಾಗ್ತದೆ ಅದು ಮುಂದಿನ ರೀತಿಯಲ್ಲಿ ಒಂದು ಸೈಡ್ ನಡೀತಾ ಇರ್ತದೆ. ಇನ್ನೊಂದು ಸೈಡಿಂದ ಯಾರಾದ್ರೂ ಬಂದು ಅದನ್ನು ಮಾಡೋದಂದ್ರೆ ಆ ಬಗ್ಗೆ ಬಹಳ ಸ್ಪಷ್ಟವಾಗಿ ನಮ್ಮಿಂದ ಯಾವುದೇ ಅಭ್ಯಂತರವಿಲ್ಲ, ಅಡೆತಡೆ ಇಲ್ಲ, ನಮ್ಮ ಸಹಕಾರ ಇದೆ, ಸಂಪೂರ್ಣವಾದ ಸಹಕಾರ ಇದೆ. ಅದು ಮುಂದೆ ಆಗಬೇಕಂತ ನಮ್ಮ ಸ್ಪಷ್ಟವಾದ ನಿಲುವು. ಕೆಲಸಗಳು ಬಂದಿದೆ ಮೂವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತಾರು ಕೋಟಿ. ಆ ಬಗ್ಗೆ ಯಾವ ಹೆಡ್ ಆಫ್ ರೆಕಾರ್ಡ್ ಅಲ್ಲಿ ಎಷ್ಟು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಒಂದು ಪೇಪರ್ ಇದೆ, ಇದನ್ನು ಇದನ್ನು ನಾವು ನೋಡ್ಬೋದು. ಅದರ ಜೊತೆ ಜೊತೆಗೆ ಸುಮಾರು ನಮ್ಮ ಕಾರ್ಕಳ ತಾಲೂಕಿನ ಗ್ರಾಮದ ಮುಗ್ಗೇರಡ್ಕ ಬೊಲ್ಲೊಟ್ಟು ಸಂಪರ್ಕ ರಸ್ತೆ, ನಮ್ಮ ನಕ್ಸಲೈಟ್ ಸುರಿಗೆ ಎನ್ಕೌಂಟರ್ ಆದ ಜಾಗ ಸುಮಾರು ಇಪ್ಪತ್ತು ವರ್ಷದಿಂದ ಮಾಡದ ಬ್ರಿಡ್ಜ್ ನಾಲ್ಕು ಕೋಟಿಯ ಬ್ರಿಡ್ಜ್ ಅನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಮೊನ್ನೆ ಸಾಕಿ ಸತೀಶ ಬಂದು ಕೋಟಿ. ಅದರ ಜೊತೆ ಜೊತೆಗೆ ಹೆಬ್ರಿ ತಾಲೂಕು ನಾಗ್ಮಾಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೆಲ್ಲಿಕಟ್ಟೆ ನೆಮ್ಮಾಡಿ ರಸ್ತೆ ರಸ್ತೆ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿ ಒಂಬತ್ತು, ಹೀಗೆ ಸುಮಾರು ಸರಿಸುಮಾರು ನಲವತ್ತು ಕೋಟಿ ರೂಪಾಯಿ ಕೆಲಸವನ್ನು ಪಿ ಡಬ್ಲ್ಯೂ ಒಂದೇ ಇಲಾಖೆಯಿಂದ ಒಂದೇ ಇಲಾಖೆಯಿಂದ ಇಷ್ಟು ಕಾಮಗಾರಿಯನ್ನು ನಮ್ಮ ಕಾರ್ಕಳ ಖಾಲಿ ಕಾರ್ಕಳ ತಾಲೂಕು ಒಂದ ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ನಮ್ಮ ಸುಮಾರು ಐದು ಯೋಜನೆಯಿಂದ ಸರ್ಕಾರದ್ದು ಯಾವುದು ಅನ್ನಭಾಗ್ಯ, ಗೃಹಲಕ್ಷ್ಮಿ, ಯುವ ನಿಧಿ ಮತ್ತೆ ಗೃಹಜ್ಯೋತಿ ಹಾಗೂ ಶಕ್ತಿ ಯೋಜನೆಯಿಂದ ಕಾರ್ಕಳ ತಾಲೂಕು ಮತ್ತು ಹೆಬ್ರಿ ತಾಲೂಕಿಗೆ ಮೊನ್ನೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ್ಯಕ್ಕೆ ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ ಅನುದಾನ ಬಂದಿದೆ ಬೇರೆ ಬೇರೆ ಹಂತದಲ್ಲಿ. ಅದು ಅಲ್ಲದೆ ಬೇರೆ ಪಿ ಆರ್ ಡಿ ಮೂಲಕ, ಧಾರ್ಮಿಕ ದತ್ತಿ ಇಲಾಖೆ ಮೂಲಕ, ಬೇರೆ ಬೇರೆ ಇಲಾಖೆ ಮೂಲಕ ಬೇರೆ ಬೇರೆ ದುಡ್ಡು ಹಣ ಬರ್ತಾ ಉಂಟು. ಅಲ್ಲ, ನಮ್ಮ ಶಾಸಕರು ಶೂನ್ಯ, ಕಾರ್ಕಳದಲ್ಲಿ ಶೂನ್ಯ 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 ಅಂತ ಹೇಳೋದಕ್ಕೆ ನಾನು ಒಂದು ಹೇಳ್ತಿರೋದು. ಕೆಲಸಗಳು ನಡೀತಾ ಇವೆ, ಅಭಿವೃದ್ಧಿ ನಿರಂತರ ಆಗ್ತಾ ಇದೆ, ಜನರಿಗೆ ಸೌಲಭ್ಯ ನಡೀತಾ ಇದೆ. ಇದೆಲ್ಲ ಕೆಲಸಗಳು ಕಾರ್ಕಳದಲ್ಲಿ ಚೆನ್ನಾಗಿ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರದ ಮೂಲಕ ಏನು ಅಭಿವೃದ್ಧಿ ಆಗುತ್ತದೆ ಆಗ್ತಾ ಇದೆ. ಅದೇ ರೀತಿ ದೇವಸ್ಥಾನ ದೇವಸ್ಥಾನ ಬ್ರಹ್ಮಕಲಶ ಇಷ್ಟು ವರ್ಷಕ್ಕಿಂತ ಜಾಸ್ತಿ ಕಾರ್ಕಳ ತಾಲೂಕಲ್ಲಿ ಈ ಸಲ ನಡೀತಾವೆ, ಇಷ್ಟು ಸಮಯಕ್ಕಿಂತ ಜಾಸ್ತಿ ಸಲ ಆಗ್ತಾವೆ. ನೀವು ನೋಡಿ, ಬಿ ಆರ್ ದೇವಸ್ಥಾನದಾಯ್ತು, ಮೊನ್ನೆ ನೆಲ್ಲಿ ದೇವಸ್ಥಾನದಾಯ್ತು, ಹೀಗೆ ಬೇರೆ ಬೇರೆ ಕೆಲಸಗಳು ಬಹಳ ಸಮರ್ಪಕವಾಗಿ ಒಳ್ಳೆಯ ರೀತಿಯಲ್ಲಿ ಕಾರ್ಕಳ ತಾಲೂಕು ನಡೀತಾ ಉಂಟು.
ಮಾಡಿ ಅದನ್ನೇ ಇದು ಮಾಡಬಾರ್ದು ಪೂರ್ತಿ ಅದಕ್ಕೆ
ಹೇಳಿ.
ಅಲ್ಲ, ಅದು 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 ಮಾಡ್ತಾರೆ ಸರ್.
ಕಾರ್ಕಳ.
ಅದು ಮಾಡೋ ಬಗ್ಗೆ ಡಿ ಸಿ ಹತ್ರ ಸಹ ನಾವು ಹೇಳಿದ್ದೇವೆ.
ಅಲ್ಲ, ಮತ್ತೆ ಬೇರೆ, ಯಾಕಂದ್ರೆ ಅದು ಸರ್ಕಾರ ಆ, ಸುನೀಲ್ ಕುಮಾರ್ ಅವರು ಇರುವಾಗಲೇ ಅದು ಆಗಿರೋ ಸರ್ಕಾರದ ಇದಂತಾನೆ ಆಗಿರೋದು.
ಹ್ಯಾಂಡ್ ಓವರ್ ಆಗಿದೆ.
ಈಗ ನೀವು ಸಾರ್ವಜನಿಕರು ಅಥವಾ ಸಂಘ ಸಂಸ್ಥೆ ಹೇಗೆ ಅದನ್ನು ಮುಂದೆ ಬಂದು ಇದು ಮಾಡೋಕ್ಕಾಗತ್ತೆ?
ಅದನ್ನೇ ಹೇಳಿದ್ದು
ಅಲ್ಲ, ಮುಂದೆ ಬಂದಂದ್ರೆ ನಾನು ಹೇಳಿದ ಹೇಗೆ ಸರ್, ಈಗ ಅದನ್ನು ತುಂಬಾ ಜನ ನೋಡ್ತಿದ್ದಾರೆ, ಅದು ಏನಾಗ್ತದೆ, ಎಲ್ಲಿ ಹೋಗ್ತದೆ, ಹೇಗೆ
ಅಲ್ಲ, ಒಂದು ಸಮಿತಿ ಮಾಡಿ, ಥೀಮ್ ಪಾರ್ಕ್ ಸಮಿತಿ ಅಂತ ಮಾಡಿ, ಅವರು ಅದು ಏನು ಅಂತ ಪ್ಲಾನ್ ಮಾಡ್ಬೋದಲ್ವಾ?
ಸರ್. ನೀವು ಸರ್, ನಾನು ಅದನ್ನೇ ಹೇಳಿದ್ದು, ಟೆಕ್ನಿಕಲಿ ಇದೇ ಸರಿಯಾದ ಇದು. ನೀವು ಡಿ ಸಿ ಮೂಲಕ, ಸರ್ಕಾರದ ಮೂಲಕ ಸಮಿತಿ ಮಾಡಿ, ಮತ್ತೆ ಖಾಸಗಿಯವರು ನೇರ ನೀವು ಕರ್ಕ
ಅದನ್ನು ಒತ್ತಾಯಿಸಿ ಅದನ್ನು ಮಾಡ್ತಾರೆ.
ಅಲ್ಲ, ಬೇರೆ ಯಾರು ಮಾಡಕ್ ಆಗಲ್ಲ
ತನಿಖೆ
ಅಲ್ಲ,
ಅದನ್ನು.
ಆಗದವರು ಯಾರಾದ್ರೂ ಬರ್ಲಿಕ್ಕೆ ಮುಂದೆ ಬರ್ಲಿಕ್ಕೆ ಹೋಗ್ತಾರ?
ಅದರ ಒಂದು ಒಂದು ಚಿಂತಕರ ಚಾವಡಿ ಅಂತ ಮಾಡ್ಕೊಂಡು, ಯಾಕಂದ್ರೆ ಹಿಂದೆ ಮಾಡಿದ್ದು ಅವರು ಏಕಮುಖವಾದ ಅಭಿಪ್ರಾಯವನ್ನು ತಗೊಂಡಿದ್ರು ಸರ್, ನಿಮ್ಗೆ ಗೊತ್ತಿರ್ಬೋದು.
ಹಾ.
ಅದೇ ಒಂದು ಸ್ಕೂಲ್ ಮಾಡುದು, ಕಾಲೇಜು ಮಾಡುದು, ಅದೆಲ್ಲ ಬೇರೆ ವಿಚಾರ. ಈ ವಿಚಾರ ಇದು ಥೀಮ್ ಪಾರ್ಕು ಅಲ್ಲಲ್ಲಿ ಧಾರ್ಮಿಕ ಶ್ರದ್ಧೆ ಉಂಟು ಇಲ್ಲೋ ಅನ್ನೋ ಬಗ್ಗೆ ದಿನನಿತ್ಯ ಗೊಂದಲ ಇದೆ. ನಿಮ್ಗೆ ಗೊತ್ತು, ಒಂದ್ಸಲ ಚಪ್ಪಲಿ ಹಾಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ, ಒಂದ್ಸಲ ಚಪ್ಪಲಿ ತೆಗೆದು ಹೋಗ್ಬೋದು ಅಂತ ಹೇಳ್ತಾರೆ, ಒಂದ್ಸಲ ಹೇಳ್ತಾರೆ ಬರೀ ಇದು ಥೀಮ್ ಪಾರ್ಕ್, ಇಲ್ಲಿ ಇದು ಯಾವುದೇ ಧಾರ್ಮಿಕ ಆಚರಣೆ ಇಲ್ಲ ಅಂತ ಸುನೀಲ್ ಕುಮಾರ್ ಅವರು ಹೇಳಿದ ಎರಡು ಮೂರು ಹೇಳಿಕೆಗಳನ್ನು ಹಾಗೂ ಸ್ಪಷ್ಟವಾದ ವಿಡಿಯೋವನ್ನು ನೋಡಿದೆ. ಅದಕ್ಕೆ ನಾನು ಪುನಃ ಏನು ಹೇಳ್ತೇನೆ, ಪುನಃ ನಾವು ಸರ್ಕಾರದಿಂದ ಉದಯ ಶೆಟ್ಟಿ ಮುಂದೆ ಇದು ಮಾಡ್ಲಿಕ್ಕೆ ಹೋದಾಗ ಅದು ಹಾಗಾಗಬಾರ್ದು, ಇದು ಹೀಗ ಹೀಗಾಗಬೇಕಿತ್ತಂದ್ರೆ ಯಾವುದೇ ನಮ್ಮ ತಂತ್ರಿಗಳಿರ್ಬೋದು, ಬ್ರಾಹ್ಮಣ ವರ್ಗದವರಿರ್ಬೋದು, ಅಥವಾ ಯಾರು ದೈವಿಕ ಇದು ಚಿಂತನೆ ಮಾಡುವವರು ಹೇಳುವ ಅಲ್ಲ, ದೇವಸ್ಥಾನದವರಿರ್ಬೋದು ಅಥವಾ ಮುಕ್ಕಾಲ್ಜಿಯವರಿರ್ಬೋದು, ತುಂಬಾ ಜನ ಇದ್ದಾರೆ. ಈ ಬಗ್ಗೆ ಒಂದು ಚಿಂತಕರ ಚಾವಡಿ, ಯಾಕಂದ್ರೆ ಅದು ಹಾಗೆ ಮಾಡಿ ನಿಂತದ್ರಿಂದ ಅದು ಏನೋ ಅದರಲ್ಲಿ ದೊಡ್ಡ ಪ್ರಮಾದ ಇರ್ಬೋದು ಮುಂದಿನ ದಿನದಲ್ಲಿ, ನನಗೆ ಹಾಗೆ ಅನಿಸ್ತದೆ. ಯಾಕಂದ್ರೆ ಅಂತ ಒಂದು ಚಿಂತನೆ ಬರಬೇಕು, ಹಾಗೆ ಒಂದು ಒಂದು ಥೀಮ್ ಪಾರ್ಕ್ ಆಗಿ ಒಂದು ಅಷ್ಟು ದೊಡ್ಡ ವಿಷಯವನ್ನು ಅಷ್ಟೊಂದು ಅದು ಕಡೆಗೊಂಡು ನಿಲ್ಬೇಕಾದ್ರೆ ಅಂದ್ರೆ ಏನೋ ವಿಷಯ ಇರಬೇಕು. ಸರ್ಕಾರ ಮಾಡಲಿಕ್ಕೆ ಆಗೋದಂದ್ರೆ ಇಷ್ಟೊಂದು ತನಿಖೆ ಆಗಿ ಎಲ್ಲ ಸಂಪೂರ್ಣ ಆಗಬೇಕಿತ್ತು. ಅದು ಬಹಳ ನಿಧಾನಗತಿಯಲ್ಲಿ ಆಗ್ತಾ ಉಂಟು. ತನಿಖೆ ಇರ್ಬೋದು, ಯಾವುದೇ ಅಂದ್ರೆ ತುಂಬಾ ಜನ ಆರೋಪಿಗಳಿದ್ದಾರೆ, ಏನಾಗಿದೆ ನೋಡಿ, ಅದು ಸಹ ಅದು ಆ ತನಿಖೆ ಒಂದು ಸೈಡ್ ನಡೀತಾ ಇದೆ. ಅದರ ಜೊತೆ ಜೊತೆಗೆ ಇದರಲ್ಲಿ ನೆಗೆಟಿವಿಗೆ ಬಿಡ್ಬ ಬಿಡಿ ಬಿಡಬಾರ್ದು ಅಂತ ನಮ್ಮ ಅನಿಸಿಕೆ.
ಅಲ್ಲಿ ಹೋಗಿ ನೋಡಿ.
ಈಗ ಒಬ್ಬರು ಮಾಡಿದ ನೋಡಿದ್ರಲ್ಲ, ಅವ್ರು ರಾಜಕೀಯ ಬೇಳೆ ಬೇಯಿಸಿಕೊಳ್ಳಿ ಮಾಡಿದ್ರಂತ ಅದು ಜಗಜಗಿತವಾಯಿತು ಎಲೆಕ್ಷನ್. ಅದನ್ನು ನೀವು ಎಣಿಸಿ ಒಂದು ಮೂರ್ತಿಯನ್ನು, ಅಂತ ಒಂದು ಡೂಪ್ಲಿಕೇಟ್ ಮೂರ್ತಿಯನ್ನು, ಪರಶುರಾಮನ ಮೂರ್ತಿಯನ್ನು ಇಟ್ಟೇ ಚುನಾವಣೆಯಲ್ಲಿ ಗೆಲ್ಲಿಕ್ಕೆ ನಮ್ಮ ಎಜೆಂಡಾ ಅಂತ ಮಾಡ್ಕೊಳ್ತಾ ಇದ್ರೆ ನಮ್ಗೆ ಅಂತ ಆಪಾದನೆ ಬೇಡ, ನಮ್ಗೆ ಆ ಒಂದು ಅದರಿಂದ ನಮ್ಗೆ ಓಟು ಸಹ ಬೇಡ, ಆ ಒಂದು ಪ್ರಚಾರವೂ ಬೇಡ. ನಾನು ಹೇಳುದು, ಈಗ ನಾನು ಒಬ್ಬ ರಾಜಕೀಯ ಪಕ್ಷಕ್ಕೆ ಸೇರಿದ, ನಿಮ್ಗೆ ಗೊತ್ತಿದೆ, ಅದು ನಾವು ಹೋದಾಗ ಅದು ಬೇರೆ. ನಮ್ಮ ನನ್ನ ಸಂಪೂರ್ಣ ಅದರಲ್ಲಿ ನೂರಕ್ಕೆ ನೂರದ ಹಿಂದೆಗಡೆ ನಿಂತ್ಕೊಂಡು ನಾವು ಕೆಲಸ ಮಾಡ್ತೇವೆ. ಸರ್ಕಾರದಿಂದ ಏನ್ ಬೇಕು ಅಥವಾ ಜನರಿಂದ ಏನ್ ಸಹಕಾರ ಬೇಕು ಎಲ್ಲವನ್ನೂ ಮಾಡ್ತೇವೆ. ಆದ್ರೆ ಒಂದು ಧಾರ್ಮಿಕ ಪ್ರಜ್ಞೆಯರು ಯಾರಾದ್ರೂ, ಯಾಕಂದ್ರೆ ನಾನು ತುಂಬಾ ಕಡೆ ಈಗ ಎಲ್ಲ ದೇವಸ್ಥಾನ ದೇವಸ್ಥಾನ ಹೋಗುವಾಗ ಅವರೆಲ್ಲ ಹೇಳಿದ ಮಾತನ್ನು ಕೇಳಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದದ್ದು. ಯಾಕಂದ್ರೆ ನಮ್ಮಿಂದ ಯಾವುದೇ ಅಭ್ಯಂತರ ಇಲ್ಲ, ನಾವು ನಾವು ಅದರ ಬಗ್ಗೆ ಅದು ಹಾಗೆ ಅದು ಅವರಿಗೆ ಅದೇ ಕೆಲಸ.
ಪ್ರಚಾರ ಪ್ರಚಾರ ಇರುವುದು ಹಾಗೆ. ನೆಕ್ಸ್ಟ್ ನೆಕ್ಸ್ಟ್ ಎಲೆಕ್ಷನ್ ಆಗಿರೋದಕ್ಕೆ.
ಜೀವಂತ ಇದ್ದಾರೆ.
ಹಾ, ಅದು ಅವ್ರಿಗೆ ಅದೇ ಕೆಲಸ. ಅದಕ್ಕೆ ನಮಗೆ ಒಂದು ಸ್ಪಷ್ಟನೆ ಕೊಟ್ಟದ್ದು. ಅವ್ರು ಅದನ್ನೇ ಈಗ ಅವ್ರ ಹತ್ರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವ್ರು ಮಾಡಿ ಅವರು ಕಳ್ಳರ ಸ್ಥಾನದಲ್ಲಿದ್ದಾರೆ, ತಪ್ಪು ಮಾಡಿದ ಸ್ಥಾನದಲ್ಲಿದ್ದಾರೆ. ಅವರಿಗೆ ಎದುರಿಗೆ ಬರ್ಲಿಕ್ಕೆ ಮುಖ ಇಲ್ಲ. ಸುಮಾರು ಸಲ ಪ್ರತಿಭಟನೆ ಮಾಡ್ಲಿಕ್ಕೆ ನೋಡಿದ್ರು, ಅದು ಕಚ್ಚಿದೆ ಅಂತ. ಈಗ ಸಹ ಅವ್ರ ಹತ್ರ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಅದು ಕಚ್ಚಿದೆ ಅಂತ ಹೇಳ್ತಾರೆ. ಹಾಗೆ ಏನು ಮಾಡಲಿ ನಾವು ಅದನ್ನು? ಏನು ಏನು ಹೇಳುವುದು ಈ ಬಗ್ಗೆ? ನಾನು ಹೇಳ್ಬೇಕಂತಿಲ್ಲ, ಅದು ಜಗಜ್ಜೀವಿತವಾಗಿದೆ, ಇದು ವಿಶ್ವಕ್ಕೆ ಗೊತ್ತಾಗಿದೆ. ಅದರಿಂದಾಗಿ ನಾವು ಆ ಬಗ್ಗೆ ಯಾವುದೇ ನಮಗೆ ಅಡೆತಡೆ ಅಲ್ಲ, ನಾವು ಅದನ್ನು ಮಾಡಬೇಕಂತೇಳಿ ಹೇಳುವವರು. ಸುರಿಗೆ ನಾವು ತಪ್ಪನ್ನು ತಪ್ಪಂತ ಹೇಳುವುದು ನಮ್ಮ ಕೆಲಸ. ಅದು ತಪ್ಪು ಹೇಳಿದ್ರೆ ಸರಿ ಅಂತ ನೂರಕ್ಕೆ ನೂರು ಹೇಳ್ತಿದ್ದಾರೆ ಎಲ್ಲರೂ. ನೀವು ಅದು ಎದುರು ಬಂದು ಹಿಡಿದಿದ್ರಿಂದ ಅದು ಆಯಿತು, ಇಲ್ಲ ಒಂದಿನ ಅಲ್ಲಿ ಯಾರೋ ಪ್ರೋತ್ಸಾಹ ಒಂದು ತಲೆಗೆ ಬಿದ್ದು ಹೋಗ್ತಿತ್ತಂತ ಅಂತ ಮಾತಾಡುವ ಮಾತಾಡುವ ಒಂದು ಒಳ್ಳೆ ಮನಸ್ಥಿತಿಯವರು ಇದ್ದಾರೆ. ಇಲ್ಲ ಮಾಡಿದ್ದು ಚೆನ್ನಾಗಾಯ್ತು, ಬಟ್ ಈಗ ಮುಂದೆ ಅದ್ರ ಬಗ್ಗೆ ಏನು ಪ್ರಕ್ರಿಯೆ ಅಂತ ಕೇಳ್ತಿದ್ದಾರೆ. ಅದಕ್ಕೆ ನಾನು ಹೇಳಿದೆ, ಯಾರಾದ್ರು ಎದುರು ಬರೋದಾದ್ರೆ ಅಥವಾ ಯಾರೇ ಸಂಘ ಸಂಸ್ಥೆ ಇರ್ಬೋದು ಅಥವಾ ಯಾರು ಧಾರ್ಮಿಕ ಮುಖಂಡರು ಇರ್ಬೋದು, ನಾನು ಇಲ್ಲಿಂದ ಆಹ್ವಾನ ಕೊಡ್ತಿದ್ದೇನೆ. ಯಾಕಂದ್ರೆ ಜನ ಜನಕ್ಕೆ ಹೋಗಿ ಹೇಳಲಿಕ್ಕೆ ಆಗೋದಿಲ್ಲ. ಸುಮಾರು ಜನ ನನಗೆ ಮಲ್ಪೆಯಲ್ಲಿ ಸುಮಾರು ಜನ ಕೇಳಿದ್ರು, ಅವರ ಭಜನಾ ಮಂದಿರ ಹೋದಾಗ ಅಲ್ಲೆಲ್ಲ ಹೋದಾಗ ಅವರು ಕೇಳಿದ್ರು, ಅದನ್ನು ಮಾಡುವಂತ ನಮ್ಮಿಂದ ಏನು ಸಹಾಯ ಆಗಬೇಕು, ನಾವು ಅದರ ಹಿಂದ್ಗಡೆ ಇದ್ದೇವೆ, ನಾವು ಅದನ್ನು ಮಾಡುವ ಕಾರ್ಕಳದಲ್ಲಿ ಅಂತ. ನಾನು ಮಾಡಲಿಕ್ಕೆ ಅದು ರಾಜಕೀಯ ಮಾಡಲಿಕ್ಕೆ ಮಾಡಲಿಕ್ಕೆ ಹೋದಾಗ ನಂಗೆ ಅದು ಬೇಡ. ಪರಶುರಾಮ ದೇವರು ಆ ಟೈಪಲ್ಲಿ ಅದನ್ನು ಮಾಡಲೇಬಾರ್ದು, ರಾಜಕೀಯಕ್ಕೆ ತರಲೇಬಾರ್ದು. ಅದು ರಾಜಕೀಯೇತರವಾಗಿ ಒಂದು ಒಳ್ಳೆಯ ಒಂದು ವಿಷಯವಾಗಿ ಮೂಡಿ ಬರಬೇಕಂತ ನನ್ನ ಚಿಂತನೆ.